ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹೆಚ್ಚುತ್ತಿರುವ ಬೇಸಿಗೆಯ ತಾಪಮಾನ ಕಡಿಮೆ ಮಾಡಲು ಪರಿಸರದಲ್ಲಿ ಗಿಡ ಮರಗಳನ್ನು ಹೆಚ್ಚೆಚ್ಚು ಬೆಳೆಸಬೇಕು ಎಂದು ಸಿವಿಲ್ ನ್ಯಾಯಾಲಯದ ಹಿರಿಯ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಹೇಳಿದರು.
900 ಸಸಿಗಳನ್ನು ನೆಡುವ ಮೂಲಕ ಈ ಮುದ್ದೇಬಿಹಾಳ ತಾಲೂಕಿನಲ್ಲಿರ್ತಕ್ಕಂಥ ಪರಿಸರವನ್ನು ಕಾಪಾಡುವಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಜಲ, ಈ ನೆಲ ನಮ್ಮನ್ನು ಕಾಪಾಡುವಂಥದ್ದು. ತಾಯಿಗಿಂತಲೂ ಶ್ರೇಷ್ಠವಾದಂಥ ಈ ಭೂಮಿಯನ್ನು ನಾವು ಕಾಪಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಇಂದಿನ ದಿನಗಳಲ್ಲಿ ಮಳೆಯ ಅಭಾವ ಆಗ್ತಾ ಇರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಕಾರಣ, ಎಲ್ಲ ಕಡೆ ನಾವು ಸಸಿಗಳನ್ನು ನೆಟ್ಟು ಈ ಪರಿಸರವನ್ನು ಕಾಪಾಡುವಂಥ ಒಂದು ಜವಾಬ್ದಾರಿಯನ್ನು, ಕಾನೂನುಬದ್ಧ ಹಕ್ಕನ್ನು, ನಮ್ಮೆಲ್ಲ ಕಾನೂನುಬದ್ಧ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲೆ ಇರುವುದರಿಂದ ನಾವೆಲ್ಲರೂ ಸಸಿಗಳನ್ನು ನೆಟ್ಟು ಆ ಸಸಿಗಳನ್ನು ಕಾಪಾಡಿ ಮುಂದಿನ ಪೀಳಿಗೆಗೆ ಒಳ್ಳೆಯ ಪರಿಸರವನ್ನು ನಿರ್ಮಾಣ ಮಾಡುವಲ್ಲಿ ನಾವು ನೀವೆಲ್ಲರೂ ಒಗ್ಗಟ್ಟಿನಿಂದ ಸೇವೆಯನ್ನು ಸಲ್ಲಿಸೋಣ ಅಂತ ಹೇಳ್ತಾ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಈ ಒಂದು ಕೆಲಸವನ್ನು ಮಾಡದೇ ಇದ್ದರೆ ಮುಂದಿನ ದಿನಗಳು ಭಾಳ ಭಯಾನಕ ದಿನಗಳಾಗುವಂಥ ಸಂದರ್ಭ ಒದಗುವ ಒಂದು ಪರಿಸ್ಥಿತಿ ಉಂಟಾಗುವುದರಿಂದ ತಾವೆಲ್ಲರೂ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಜನರು ಕೈಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ನಾವೆಲ್ಲರೂ ಮಾಡಿದ್ದಕ್ಕಾಗಿ ತಾಲೂಕು ಕಾನೂನು ಸೇವಾ ಸಮಿತಿ ಪರವಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಅರಣ್ಯ ಇಲಾಖೆ ಹಾಗೂ ಇತರೆ ಎಲ್ಲ ಇಲಾಖೆಯ ಸಹಯೋಗದಲ್ಲಿ ಆಲಮಟ್ಟಿ ರಸ್ತೆಯ ಅರವಿಂದ ಬಡಾವಣೆಯಲ್ಲಿ ಬುಧವಾರ ಹಮ್ಮಿಕೊಂಡಿದ್ದ ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಸಸಿ ನೆಟ್ಟು ಅವರು ಮಾತನಾಡಿದರು. ವಕೀಲರ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಆಹೇರಿ ಮಾತನಾಡಿ, ಅರಣ್ಯ ಇಲಾಖೆಯವರು, ಹೆಸ್ಕಾಂನವರು ರಸ್ತೆ ಬದಿ ಗಿಡ ಬೆಳೆಸುವ ಮುನ್ನ ಆಲೋಚಿಸಿ ಗಿಡಗಳನ್ನು ಬೆಳೆಸಬೇಕು. ಮೊದಲು ಗಿಡ ನೆಟ್ಟಾಗ ರಸ್ತೆ ಬದಿ ಇರುವ ವಿದ್ಯುತ್ ಕಂಬಗಳ ತಂತಿಗಳಿಗೆ ಗಿಡಗಳು ಬೆಳೆದು ದೊಡ್ಡವು ಆದಾಗ ಅವುಗಳ ರೆಂಬೆ ಕೊಂಬೆಗಳನ್ನ ಕತ್ತರಿಸುತ್ತಾ ಕೊನೆಗೆ ಗಿಡವನ್ನೇ ಕತ್ತರಿಸಿದ ಉದಾಹರಣೆಗಳು ಇವೆ. ಗಿಡಗಳನ್ನ ನೆಡುವಾಗಲೇ ಚಿಂತನೆ ನಡೆಸಬೇಕು ಎಂದರು.
ಸಸಿಗಳನ್ನು ನೆಡುವುದಷ್ಟೇ ನಮ್ಮ ಕೆಲಸ ಅಲ್ಲ, ಅವುಗಳನ್ನು ಕಾಪಾಡಿಕೊಂಡು ಹೋಗುವುದು ಸಹಿತ ನಮ್ಮೆಲ್ಲರ ಜವಾಬ್ದಾರಿ. ಯಾಕೆಂದರೆ ಇವತ್ತಿನ ದಿವಸ ನಾವೆಲ್ಲ ನೋಡಿರಬೇಕು, ಕಂಡಿದ್ದೀವಿ. ಮೊನ್ನೆ ಬೇಸಿಗೆ ಕಾಲದಲ್ಲಿ ಸುಮಾರು 55 ಸೆಲ್ಸಿಯಸ್ ಡಿಗ್ರಿಯಷ್ಟು ತಾಪಮಾನ, ಯಾರೂ ಸಹಿಸಲಾರದಷ್ಟು. ಹಲವಾರು ರಾಜ್ಯಗಳಲ್ಲಿ, ನಮ್ಮ ರಾಜ್ಯಗಳಲ್ಲಿ ಸಹಿತ ಆ ಸಾವುಗಳನ್ನು ಸಂಭವಿಸಿತು. ಅದಕ್ಕೆ ಮುಖ್ಯ ಕಾರಣ ಪರಿಸರ. ಇವತ್ತಿನ ದಿವಸ ಔದ್ಯೋಗಿಕರಣದಿಂದ, ಕೈಗಾರಿಕರಣದಿಂದ ಈ ಪರಿಸರ ನಾಶವಾಗ್ತಾ ಇದೆ. ಅದನ್ನು ನಾವು ಹೋಗಲಾಡಿಸಿ ಈ ಸಸಿಗಳನ್ನು ನೆಟ್ಟಿ ಪ್ರತಿಯೊಬ್ಬರು ತಮ್ಮ ಮನೆಯ ಮುಂದೆ ಆಗಲಿ ಅಥವಾ ತಮ್ಮ ರೋಡಿನಲ್ಲಿ ಆಗಲಿ ಅಥವಾ ಗಾರ್ಡನಲ್ಲಿ ಪ್ರತಿಯೊಬ್ಬರು ತಮ್ಮ ಮಕ್ಕಳ ಹಾಗೆ, ಹೇಗೆ ನಾವು ಮಕ್ಕಳನ್ನು ಹೆರ್ತೀವಿ, ಅದೇ ರೀತಿ ಸಸಿಗಳನ್ನು ನೆಟ್ಟಿ ಅವುಗಳನ್ನು ಪೋಷಣೆ ಮಾಡುವುದಂತ ನಮ್ಮ ಜವಾಬ್ದಾರಿ.
ಸಿವಿಲ್ ನ್ಯಾಯಾಧೀಶ ಸಂಪತ್ ಕುಮಾರ್ ಬಳೂಲ್ಗಿಡದ್ ಅತಿಥಿಗಳಾಗಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ನಾಗರಾಜ ಪೂಜಾರಿ, ತಾಲೂಕ್ ಪಂಚಾಯತ ಇಒ ಶಿವಾನಂದ್ ಕಲ್ಮನಿ, ವಲಯ ಅರಣ್ಯಾಧಿಕಾರಿ ಬಿಐ ಬಿರಾದರ್, ಕೆಬಿಜೆಎನ್ಎಲ್ ವಲಯ ಅರಣ್ಯಾಧಿಕಾರಿ ಯಶವಂತ್ ರಾಠೋಡ್, ಸಾಮಾಜಿಕ ವಲಯ ಅರಣ್ಯಾಧಿಕಾರಿ ಎಸ್ಡಿ ಸಂಗಾಲಿಕ, ಉಪವಲಯ ಅರಣ್ಯಾಧಿಕಾರಿ ಆರ್ಎಸ್ ಮೆಟಗುಡ್ಡ, ಹಸಿರು ತೋರಣ ಗೆಳೆಯರ ಬಳಗದ ಅಧ್ಯಕ್ಷ ಡಾಕ್ಟರ್ ವೀರೇಶ್ ಇಟ್ಗಿ, ಎಂಎಸ್ ಗಡೇದ್, ವಕೀಲರಾದ ಜೆಎ ಚಿನಿವಾರ್, ಎಂಎಚ್ ಹಾಲಣ್ಣವರ್, ಪಿಎಸ್ಐ ಸಂಜಯ್ ತಿಪ್ರೆಡ್ಡಿ, ನಿರ್ಮಲಾ ತೋಟದ್ ಮೊದಲಾದವರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.